ಅತಿ ಕಡಿಮೆ ಬೆಲೆಗೆ Tata nano ಮಾರಾಟಕ್ಕೆ ಬಂದಿದೆ. ಇದು 2012ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
Hello.
Hello.
Sir, Tata nano ಮಾರಾಟಕ್ಕಿದೆಯಾ?
ಹೌದೌದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಅದು 2012 ಮಾಡಲು, ಸೆಕೆಂಡ್ ಓನರ್.
ಹಾಂ, ಓಕೆ ಸರ್. ಎಷ್ಟು ಓಡಿದೆ sir running?
63,000 ಓಡಿದೆ original.
Okay sir. Sir, tyre ಎಷ್ಟು ಪರ್ಸೆಂಟ್ ಇದೆ?
ಹಾಂ, ಟೈರ್ ಎರಡು ಟೈರ್ ಹೊಸ್ತಿದೆ, ಎರಡು ಒಂದು 60% ಇದೆ.
ಓಕೆ ಸರ್, ಗಾಡಿ ಕಂಡೀಷನ್?
ಗಾಡಿ ಕಂಡೀಷನ್ ಇದೆ, ಒರ್ಜಿನಾಲ್ಟಿ ಇದೆ.
ಒಳ್ಳೆದೆಯಾ? Okay sir.
ಹಾಂ,
ಸರ್, ನೀವು ಓನರಾ ಡೀಲರಾ?
ನಾನು ಡೀಲರ್ ಸರ್.
RC ಕಾರ್ಡಲ್ಲಿ ಓನರ್ ಹೆಸರಿದೆಯಾ?
ಹಾಂ, ಎಲ್ಲ ಇದೆ, ಎಲ್ಲ ಇದೆ.
Okay sir. Sir, transfer ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಅದು ನಾನು CC ತೆಗೆದು ಕೊಡ್ತೇನೆ ಅವರಿಗೆ.
ಓಕೆ.
ಹಾಂ,
ಸರ್, ಲೊಕೇಶನ್ನು?
ನಮ್ಮದು ಪುತ್ತೂರು.
ಪುತ್ತೂರಾ?
ಹೌದು.
ಸರ್, ಗಾಡಿ ಮೇಲೆ ಏನಾದ್ರು ಲೋನ್ ಇತ್ತಾ?
ಏನಿಲ್ಲ ಏನಿಲ್ಲ.
ಓಕೆ ಸರ್, ಏನಾದ್ರು ಕೇಸ್ ಇತ್ತಾ ಸರ್, ಸಿಗ್ನಲ್ ಜಂಪಿಂಗ್?
ಇಲ್ಲ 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 ಇಲ್ಲ, ಆ ಥರ ಯಾವುದಿಲ್ಲ.
Okay sir.
ಹಾಂ,
ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್?
ಇಲ್ಲ ಇಲ್ಲ, ಆ ಥರ ಯಾವುದಿಲ್ಲ, ಒರ್ಜಿನಾಲ್ಟಿ ಇದೆ ಗಾಡಿ.
ಸ್ಕ್ರ್ಯಾಚು ಇಲ್ಲ ಸರ್?
ಇಲ್ಲ.
Okay sir. Sir, amount ಎಷ್ಟು ಹೇಳ್ತಾ ಇದ್ದೀರಾ?
ಅದು 75,000 ಫೈನಲ್.
75?
ಹೌದೌದು.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ನಿಮ್ಮ ಕಡೆಯಿಂದ ಬಂದರೆ ಒಂದು 70,000ಕ್ಕೆ ಕೊಡ್ಬೋದು, final to final.
Okay sir.
Okay okay okay.
YouTube upload ಮಾಡ್ತೀನಿ, ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಸರಿ ಸರಿ ಸರಿ, ಓಕೆ ಓಕೆ. ಸರಿ ಸರಿ, okay okay okay.
Okay okay sir.
ಸರಿ ಸರಿ.
Hello.
Hello.
Sir, Jawa light ಮಾರಾಟಕ್ಕಿದೆಯಾ?
ಹೌದೌದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಅದು 2015 ಮಾಡಲು, ಸೆಕೆಂಡ್ ಓನರ್, ಡೀಸೆಲ್ ಗಾಡಿ.
ಓಕೆ ಸರ್. ಸರ್, ಎಷ್ಟು ಓಡಿದೆ ರನ್ನಿಂಗು?
ಅದು 89,000 ಓಡಿದೆ.
Okay sir. Sir, tyre ಎಷ್ಟು ಪರ್ಸೆಂಟ್ ಇದೆ?
ಟೈರ್ 90% ಇದೆ, ನಾಲ್ಕು ಟೈರ್.
ಓಕೆ ಸರ್. ಸರ್, ಗಾಡಿ ಕಂಡೀಷನ್ ಹೇಗಿದೆ?
ಅದು ಗಾಡಿ ಕಂಡೀಷನ್ ಇದೆ, ಒರಿಜಿನಾಲಿಟಿ ಇದೆ. ಡೀಸೆಲ್ ಗಾಡಿ, ಒಂದು 22 23 ಮೈಲೇಜ್ ಇದೆ.
Okay sir. Sir, ಲೊಕೇಶನು?
ಹಾಗೆ. ನಮ್ದು ಇಲ್ಲಿ ಪುತ್ತೂರು.
Okay sir. Sir, ನೀವು ಓನರಾ ಡೀಲರಾ?
ನಾನು ಡೀಲರ್ ಸರ್.
RC ಕಾರ್ಡಲ್ಲಿ ಓನರ್ ಹೆಸರಿದೆಯಾ?
ಎಲ್ಲ ಇದೆ, ಎಲ್ಲ ಇದೆ.
ಓಕೆ ಸರ್. ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರು ಮಾಡ್ಕೊಳ್ಬೇಕಾ?
ಅದು ನಾನು CC ತೆಗೆದು ಕೊಡ್ತೇನೆ ಅವರಿಗೆ.
ಓಕೆ, ಅವರು ಟ್ರಾನ್ಸ್ಫರ್ ಮಾಡ್ಕೋಬೇಕಾ?
ಹೌದು ಹೌದು ಹೌದು.
ಓಕೆ ಸರ್. ಏನಾದ್ರು ಲೋನ್ ಇತ್ತಾ ಸರ್?
ಇಲ್ಲ ಇಲ್ಲ, ಲೋನ್ ಯಾವುದಿಲ್ಲ ಅದರಲ್ಲಿ.
ಏನಾದ್ರು ಕೇಸ್ ಇತ್ತಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಯಾವುದಿಲ್ಲ.
ಓಕೆ. ಏನಾದ್ರು ಡ್ಯಾಮೇಜು, ಸ್ಕ್ರ್ಯಾಚು?
ಇಲ್ಲ ಇಲ್ಲ, ಗಾಡಿ ಒರಿಜಿನಾಲಿಟಿ ಇದೆ.
ಓ.
ಅದು AC, power steering, power window, central lock ಎಲ್ಲ ಐತೆ ಅದರಲ್ಲಿ.
ಎಕ್ಸ್ಟ್ರಾ ಫಿಟ್ಟಿಂಗಾ?
ಹೌದು. ಅಲ್ಲ, ಅದು ಗಾಡಿಯಲ್ಲೇ ಬಂದದ್ದೇ.
ಓ. ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಇತ್ತಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ, ಇದು ಮ್ಯೂಸಿಕ್ ಸಿಸ್ಟಮ್ ಆ ಥರ ಮಾತ್ರ.
Okay sir. Sir, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ ಕಾರಿಗೆ?
ಹಾಗೆ. ಅದು 1.65 ಫೈನಲ್ ಟು ಫೈನಲ್ ಸರ್ ಅದು.
1,65,000?
ಹೌದು. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ.
ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ನಿಮ್ಮ ಕಡೆಯಿಂದ ಬಂದರೆ ಒಂದು 1.55ಕ್ಕೆ ಕೊಡ್ಬೋದು, ಫೈನಲ್ ಟು ಫೈನಲ್.
ಎಷ್ಟು ಸರ್?
1.55.
1,55,000?
ಹೌದು ಹೌದು.
ಓಕೆ ಸರ್, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ.
Okay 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 sir, okay okay.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಸರಿ ಸರಿ, okay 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 okay.
Okay okay.